ನಮಸ್ಕಾರ ವೀಕ್ಷಕರೇ, ಸಂವೇದ ಯೂಟ್ಯೂಬ್ ಚಾನಲ್ಗೆ ತಮಗೆ ಪ್ರೀತಿಯ ಸ್ವಾಗತ. ಇವತ್ತು ನಾವು ತಿಳ್ಕೊಳ್ಳೋಣ ಕರ್ನಾಟಕದ ಅತ್ಯಂತ ಹಳೆಯ ಮತ್ತು ಐತಿಹಾಸಿಕ ಅಣೆಕಟ್ಟಿನ ಕತೆ. ಆ ಅಣೆಕಟ್ಟಿನ ನಿರ್ಮಾಣದ ಹಿಂದೆ ನಡೆದಂತಹ ಒಂದು ರೋಚಕ ಸಂಗತಿಯನ್ನ ನಾವಿವತ್ತು ತಿಳಿಯೋಣ. ಆ ಅಣೆಕಟ್ಟು ನಿರ್ಮಾಣದಿಂದ ಬರಡು ನೆಲ ಹಸನುಗೊಂಡಂತಹ ಕಥೆಯನ್ನ ಇವತ್ತು ನಾವು ತಿಳ್ಕೊಳ್ಳೋಣ. ಅಂತಹ ಕಥೆಯನ್ನ ನಾವು ತಿಳಿಯೋದಕ್ಕೂ ಮುಂಚೆ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದೇ ಕುತೂಹಲಕಾರಿ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಮಿತ್ರರೇ, ಅದೊಂದು ಅಣೆಕಟ್ಟು ಬರಡು ನೆಲವನ್ನ ಹಸನುಗೊಳಿಸಿದೆ. ಅದು ಚಿತ್ರದುರ್ಗ ಜಿಲ್ಲೆಯ ವಾಣಿವಿಲಾಸ ಸಾಗರ. ಅದು ವೇದಾವತಿ ನದಿಯ ಮೇಲೆ ನಿರ್ಮಾಣ ಮಾಡಿರತಕ್ಕಂತಹ ಮಾರಿಕಣಿವೆ ಡ್ಯಾಮ್, ಅಂದರೆ ವಾಣಿವಿಲಾಸ ಸಾಗರ ಅಣೆ. ಇದು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನಲ್ಲಿದೆ. ಕರ್ನಾಟಕದ ಅತ್ಯಂತ ಹಳೆಯ ಅಣೆಕಟ್ಟು ಅಂತ ಪ್ರಸಿದ್ಧಿತಿಯನ್ನು ಹೊಂದಿದೆ. ಹಿರಿಯೂರಿನಿಂದ ಸುಮಾರು 20 ಕಿಲೋಮೀಟರ್ ಮತ್ತು ಹೊಸದುರ್ಗದಿಂದ 24 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಅತ್ಯಂತ ಸುಂದರವಾದಂತಹ ನೈಸರ್ಗಿಕ ಪ್ರಕೃತಿಯ ಮಧ್ಯೆ ನಿರ್ಮಾಣಗೊಂಡಿರ್ತಕ್ಕಂಥ ಅಣೆಕಟ್ಟಿದು. 1803ರಲ್ಲಿ ಬ್ರಿಟಿಷ್ ಸಂಶೋಧಕ ಫ್ರಾನ್ಸಿಸ್ ಬುಕನನ್ ಈ ಅಣೆಕಟ್ಟು ನಿರ್ಮಾಣ ಮಾಡೋದಕ್ಕೆ ಸಾಧ್ಯತೆಗಳನ್ನ ಗುರುತಿಸ್ತಾನೆ. ಇಲ್ಲೊಂದು ಅಣೆಕಟ್ಟನ್ನ ಕಟ್ಟಬಹುದು ಅನ್ನುವಂತಹ ಪ್ಲಾನ್ ಅನ್ನ ಕೊಡ್ತಾನೆ. ಬಳಿಕ ಬ್ರಿಟಿಷ್ ಕಮಿಷನರ್ ಮಾರ್ಕ್ ಕಬ್ಬನ್ ಈ ಯೋಜನೆಯನ್ನ ಪ್ರಸ್ತಾಪಿಸ್ತಾನೆ. ಅಲ್ಲಿಂದ ಮುಂದೆ ಈ ಅಣೆಕಟ್ಟು ಕಟ್ಟುವಂತಹ ಸಾಹಸ ಕಾರ್ಯ ನಡೆಯುತ್ತೆ. ನಿಜವಾಗಿಯೂ ಈ ಅಣೆಕಟ್ಟನ್ನ ಕಟ್ಟಿದಂತಹ ಕೀರ್ತಿ ಸಲ್ಲಬೇಕಾಗಿರ್ತಕ್ಕಂಥದ್ದು ನಮ್ಮ ಮೈಸೂರಿನ ಒಡೆಯರು ಮತ್ತು ಆ ಕಾಲದಲ್ಲಿ ದಿವಾನ್ರಾಗಿರ್ತಕ್ಕಂತಹ ದಿವಾನ್ ಶೇಷಾದ್ರಿ ಅಯ್ಯರ್. 1897ರಲ್ಲಿ ಈ ಒಂದು ಅಣೆಕಟ್ಟು ನಿರ್ಮಾಣವಾಗುವಂತಹ ಕಾರ್ಯ ಪ್ರಾರಂಭವಾಗುತ್ತೆ. ಮೈಸೂರಿನ ರಾಣಿ ವಾಣಿವಿಲಾಸ ದೇವಿಯವರ ಹೆಸರಿನಲ್ಲಿ ಈ ಅಣೆಕಟ್ಟನ್ನು ಕಟ್ತಾರೆ. ಹಾಗಾಗಿ ಅದಕ್ಕೆ ವಾಣಿವಿಲಾಸ ಸಾಗರ ಅಂತ ಹೆಸರು ಇದೆ. ಅಂತಿಮವಾಗಿ ಸುಮಾರು 10 ವರ್ಷಗಳ ಪರಿಶ್ರಮದ ನಂತರ ಅಣೆಕಟ್ಟು 1907ರಲ್ಲಿ ಪೂರ್ಣವಾಗುತ್ತೆ. ಮಿತ್ರರೇ, ವಾಣಿವಿಲಾಸ ಸಾಗರ ಕಲ್ಲು ಮತ್ತು ಗಾರೆ ಬಳಸಿದಂತಹ ಗ್ರಾವಿಟಿ ಮಾನ್ಶರಿ ಶೈಲಿಯಲ್ಲಿ ಕಟ್ಟಿದ್ದಾರೆ. ನೋಡೋದಿಕ್ಕೆ ಅತ್ಯಂತ ಅದ್ಭುತ ಕಲಾಕೃತಿಯಂತೆ ಕಾಣುತ್ತೆ. ಸುಮಾರು 405 ಮೀಟರ್ ಉದ್ದ ಮತ್ತು 49 ಮೀಟರ್ ಎತ್ತರ ಹೊಂದಿರುವಂತಹ ಈ ಅಣೆಕಟ್ಟು ಅವತ್ತಿನ ಕಾಲಕ್ಕೆ ಅತ್ಯಂತ ದೊಡ್ಡ ಸಾಧನೆಯಲ್ಲಿ ಒಂದಾಗಿತ್ತು. ವಾಣಿವಿಲಾಸ ಸಾಗರ ಅಣೆಕಟ್ಟಿನಲ್ಲಿ ಸುಮಾರು 30 TMC ನೀರನ್ನ ಸಂಗ್ರಹಿಸೋದಿಕ್ಕೆ ಸಾಧ್ಯವಿದೆ ಮತ್ತು ಸುತ್ತಮುತ್ತಲಿನ ಸಾವಿರಾರು ಎಕರೆ ಕೃಷಿ ಭೂಮಿಗೆ ನೀರನ್ನ ಒದಗಿಸ್ತಾ ಇರತಕ್ಕಂಥದ್ದು ಇದೇ ಮಾರಿಕಣಿವೆ ಅಣೆಕಟ್ಟು. ಚಿತ್ರದುರ್ಗ, ಹೊಸದುರ್ಗ, ಹಿರಿಯೂರು ಮತ್ತು ಹಲವಾರು ಪಟ್ಟಣಗಳಿಗೆ ಕುಡಿಯುವ ನೀರಿಗೆ ಪ್ರಮುಖ ಮೂಲ ಅಂತ ಹೇಳಿದ್ರೆ ವಾಣಿವಿಲಾಸ ಸಾಗರ. ಇದರ ಜೊತೆಗೆ ಬಹುಮುಖ್ಯವಾದ ಉಪಯೋಗ ಏನಪ್ಪಾ ಅಂತ ಹೇಳಿದ್ರೆ ಅಲ್ಲಿನ ಸುತ್ತಮುತ್ತಲಿನ ಭಾಗದವರಿಗೆ ನೀರಾವರಿಗೆ ಇದು ಬಹಳ ಅನಿವಾರ್ಯವಾಗಿರ್ತಕ್ಕಂತಹ ಮೂಲವಾಗಿದೆ.
ಅಣೆಕಟ್ಟಿನ ಎಡ ಮತ್ತು ಬಲತೀರದ ಕಾಲುವೆಗಳು ಈ ಪ್ರದೇಶದಲ್ಲಿ ಬರಪೀಡಿತ ಭೂಮಿಯನ್ನ ಹಸನಾಗಿ ಮಾರ್ಪಡಿಸೋದ್ರಲ್ಲಿ ಬಹಳಷ್ಟು ತೃಪ್ತಿಕರವಾಗಿರ್ತಕ್ಕಂತಹ ಕೆಲಸ ಇದಾಗಿದೆ. ಮಿತ್ರರೇ, ವಾಣಿವಿಲಾಸ ಸಾಗರ ಪ್ರಕೃತಿಯ ಮಧ್ಯದಲ್ಲಿರ್ತಕ್ಕಂತಹ ಅತ್ಯಂತ ಸುಂದರವಾಗಿರ್ತಕ್ಕಂತಹ ಅಣೆಕಟ್ಟು. ನಿಮಗೆ ಡ್ರೋನ್ ದೃಶ್ಯದಲ್ಲಿ ನೋಡೋದಾದ್ರೆ ಒಂದು ರೀತಿ ಭಾರತ ನಕ್ಷೆಯಂತೆ ಕಾಣುವಂತಹ ಭಾರತದ ಏಕೈಕ ಅಣೆಕಟ್ಟು ಅಂತ ಹೇಳಿದ್ರೆ ಅದು ಚಿತ್ರದುರ್ಗದ ವಾಣಿವಿಲಾಸ ಸಾಗರ ಅಣೆಕಟ್ಟು. ಇದು ಪ್ರಕೃತಿ ಪ್ರೇಮಿಗಳಿಗೆ ಅತ್ಯಂತ ಸೂಕ್ತವಾದಂತಹ ಸ್ಥಾನ. ಸುತ್ತಲಿನ ಬೆಟ್ಟ ಗುಡ್ಡಗಳು, ಸುಂದರವಾದ ಗಾಳಿ, all combines to make it peaceful gateway ಅನ್ನುವಂಥದ್ದಕ್ಕೆ ಬಹಳ ಸಾಕ್ಷೀಭೂತವಾಗಿ ನೆಲೆ ನಿಂತಿದೆ. ಇತ್ತೀಚಿನ ದಿನಗಳಲ್ಲಿ ಉದ್ಯಾನವನ, ಸಾಹಸ ಕ್ರೀಡೆಗಳು, ಫೋಟೋಗ್ರಫಿ ಪಾಯಿಂಟ್ಗಳು ಮತ್ತಷ್ಟು ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥದ್ದು ಒಂದು ರೀತಿ ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು. ನೂರಾರು ವರ್ಷಗಳ ಇತಿಹಾಸ ಮತ್ತು ನೈಸರ್ಗಿಕ ಸೌಂದರ್ಯಗಳ ಪ್ರತೀಕವಾದಂತಹ ಈ ವಾಣಿವಿಲಾಸ ಸಾಗರ ನಮ್ಮ ಕರ್ನಾಟಕದ ಹೆಮ್ಮೆ, ನಮ್ಮ ಚಿತ್ರದುರ್ಗದ ಹೆಮ್ಮೆ. ನೀವು ಚಿತ್ರದುರ್ಗ ಅಥವಾ ಹಿರಿಯೂರಿಗೆ ಬಂದರೆ ತಪ್ಪದೆ ಈ ಸ್ಥಳಕ್ಕೆ ಭೇಟಿ ನೀಡಿ ಈ ಅಣೆಕಟ್ಟಿನ ಸೌಂದರ್ಯವನ್ನ ಕಣ್ತುಂಬಿಸ್ಕೊಳ್ಳಿ. ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಈ ಮಾಹಿತಿಯ ಬಗ್ಗೆ ನಿಮಗೆ ಏನನ್ಸುತ್ತೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.